ನಮಸ್ಕಾರ ಎಲ್ಲರಿಗೂ. ನನ್ನ ಹೆಸರು Dharini Patil. ನಾನು ಐದನೇ ಎ ವಿಭಾಗದಲ್ಲಿ ಓದುತ್ತಿದ್ದೇನೆ. ನಾನು ಮಾತನಾಡುತ್ತಿರುವ ವಿಷಯ ವಿದ್ಯಾರ್ಥಿ ಜೀವನದಲ್ಲಿ ಶಿಸ್ತು. Doctor A P J Abdul Kalam, Bhagat Singh, Swami Vivekananda ಈ ಹೆಸರುಗಳು ನಮಗೆಲ್ಲರಿಗೂ ಗೊತ್ತು. ಯಾಕಂದರೆ ಇವರ ಹೆಸರು ಮಾತನಾಡದಿದ್ದರೂ ಇವರ ಸಾಧನೆ ಬಗ್ಗೆ ಜಗತ್ತೇ ಮಾತನಾಡುತ್ತಿದೆ. ಇವರು ತಮ್ಮ ಜೀವನದಲ್ಲಿ ಯಶಸ್ಸಿನ ಉತ್ತುಂಗಕ್ಕೇರಿ ಜನಮಾನಸದಲ್ಲಿ ಅಚ್ಚಳಿಯದೆ ಉಳಿಯುವ ವ್ಯಕ್ತಿತ್ವವುಳ್ಳವರು. ಇವರೆಲ್ಲರೂ ತಮ್ಮ ಜೀವನದಲ್ಲಿ ಕಂಡ ಯಶಸ್ಸಿನ ಹಿಂದೆ ಒಂದು ಗೂಟಿದೆ, ಅದುವೇ ಶಿಸ್ತು. ಡಿಸಿಪ್ಲಿನ್ ಎನ್ನುವ ಆಂಗ್ಲ ಪದಕ್ಕಿಂತ ಶಿಸ್ತು ಎನ್ನುವ ಅಚ್ಚ ಕನ್ನಡದ ಪದ ನಮಗೆ ತುಂಬ ಹತ್ತಿರ. ಎಲ್ಲ ಇದ್ದು ಶಿಸ್ತು ಒಂದನ್ನು ಮರೆತರೆ ನಮ್ಮ ಜೀವನ ನಾವಿಕನಿಲ್ಲದ ದೋಣಿಯಂತೆ ಸಾಗುತ್ತದೆ. ಹೀಗಾಗಿ ಬದುಕಿನಲ್ಲಿ ಸದ್ಗುಣಗಳನ್ನು ಬೆಳೆಸಿಕೊಂಡರೆ ಸಾಲದು, ಸತ್ಪ್ರಜೆಯಾಗಿ ಬಾಳಿ ಬದುಕಲು ಶಿಸ್ತು ತುಂಬ ಮುಖ್ಯ. ಗಿಡವಾಗಿ ಬಗ್ಗದ್ದು ಮರವಾಗಿ ಬಗ್ಗಿತೆ ಎಂಬ ಮಾತನ್ನು ನಮ್ಮ ಹಿರಿಯರು ಹೇಳಿದ್ದಾರೆ. ವಸುಧೈವ ಕುಟುಂಬಂ ಹಿನ್ನುಡಿಯಂತೆ ಜಾಗತಿಕ ಸ್ಪರ್ಧಾತ್ಮಕ ಯುಗದಲ್ಲಿ ಬದುಕುತ್ತಿರುವ ನಮಗೆ ನಾಳಿನ ಭವಿಷ್ಯ ತುಂಬ ಮುಖ್ಯ. ನಾಳಿನ ದಿನದ ಬಗ್ಗೆ ನೂರಾರು ಕನಸುಗಳನ್ನು ಹೊತ್ತು ಅಂಬೆಗಾಲಿಟ್ಟು ಸಾಗುತ್ತಿರುವ ನಮಗೆ ನಾಳಿನ ಭವಿಷ್ಯ ತುಂಬ ಮುಖ್ಯ. ಹೀಗೆ ವಿದ್ಯಾರ್ಥಿ ಜೀವನದಲ್ಲಿ ಶಿಸ್ತಿನ ಮಹತ್ವ ಅರಿತರೆ ನಮ್ಮ ಜೀವನ ಸರಳ ಸುಲಭ. ಅಂಗಡಿಯಿಂದ ದುಡ್ಡು ಕೊಟ್ಟು ಖರೀದಿಸುವನೆಂದರೆ ಶಿಸ್ತು ಮಾರಾಟದ ವಸ್ತುವಲ್ಲ. ಗೆಳೆಯನಿಂದ ಕಿತ್ತುಕೊಂಡು ತಿನ್ನುವನೆಂದರೆ ಶಿಸ್ತು ಸಿಹಿಯ ಚಾಕ್ಲೇಟೂ ಅಲ್ಲ. ಇದು ಬದುಕಿನಲ್ಲಿ ಕಲಿಯಬೇಕಾದ ಪಾಠ. ವಿದ್ಯಾರ್ಥಿ ಜೀವನದಲ್ಲಿ ಶಿಸ್ತಿನ ಅಳವಡಿಸಿಕೊಂಡರೆ ನಾವು ಅರ್ಧ ಬದುಕನ್ನೇ ಗೆದ್ದಂತೆ. ಬದುಕಿನಲ್ಲಿ ಶಿಸ್ತು ರೂಪಿಸಿಕೊಳ್ಳುವುದು ಎಂದರೆ ನಮ್ಮ ಮನಸ್ಸನ್ನು ನಿಯಂತ್ರಣದಲ್ಲಿಟ್ಟುಕೊಂಡು ಏಕ ಏಕಾಗ್ರತೆಯಿಂದ ಮುನ್ನಡೆಯುವುದು ಎಂದರ್ಥ. ಶಿಕ್ಷಕರು ಹೇಳಿದ್ದಂತೆ ಸನ್ಮಾರ್ಗದಲ್ಲಿ ನಡೆಯುವುದು, ಕೆಟ್ಟ ಅಭ್ಯಾಸಗಳಿಗೆ ಒಳಗಾಗದೆ ಒಳ್ಳೆಯದು ಮತ್ತು ಕೆಟ್ಟದನ್ನು ಗುರುತಿಸುವುದು, ನಕಾರಾತ್ಮಕವಾದ ಎಲ್ಲ ಅಂಶಗಳಿಗೆ ಬೇಲಿ ಹಾಕಿ ಸಕಾರಾತ್ಮಕವಾಗಿ ಸಾಗುವುದು. ನಾವು ಶಿಸ್ತು ಬಳಸಿಕೊಂಡರೆ ನಮ್ಮಲ್ಲಿ ನಮಗೆ ಆತ್ಮವಿಶ್ವಾಸ ಹೆಚ್ಚುತ್ತದೆ. ನಮ್ಮಲ್ಲಿ ನಮಗೆ ಭರವಸೆ ಮೂಡಿದರೆ ನಾವು ಅಂದುಕೊಂಡ ಸಾಧನೆ ಮಾಡಬಹುದು. ಅಪ್ಪ, ಅಮ್ಮ, ಗುರುಗಳು ಮತ್ತು ಶಿಕ್ಷಕರು ಹೇಳಿದ್ದ ಮಾತನ್ನು ಶ್ರದ್ಧೆಯಿಂದ ಕೇಳುವುದು ಮತ್ತು ನಮ್ಮ ಮನಸ್ಸನ್ನು ನಿಯಂತ್ರಣದಲ್ಲಿಟ್ಟುಕೊಂಡು ಸತ್ಯ ಮಾತನಾಡುವುದು ಮತ್ತು ತಪ್ಪು ಮಾಡಿದಾಗ ಒಪ್ಪಿಕೊಳ್ಳುವುದು, ಮಾಡಿದ ತಪ್ಪನ್ನು ಮತ್ತೆ ಮಾಡದಿರುವುದು, ಮತ್ತೆ ಮಾತನಾ ಮತ್ತೆ ಮಾಡಿದಾಗ ಮತ್ತು ಒಪ್ಪಿಕೊಳ್ಳುವುದು, ಮಾಡಿದ ತಪ್ಪನ್ನು ಮತ್ತೆ ಮಾಡದಿರುವುದು, ಹೀಗೆ ಇವೆಲ್ಲವನ್ನು ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡರೆ ನಾವು ಅರ್ಧ ಬದುಕನ್ನೇ ಗೆದ್ದಂತೆ. ಧನ್ಯವಾದಗಳು.